ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕತೆ ಅಂತಿಮ ಘಟ್ಟದತ್ತ ಸಾಗ್ತಾ ಇದೆ. ಖಂಡಿತವಾಗ್ಲೂ ಕತೆ ಕ್ಲೈಮ್ಯಾಕ್ಸ್ ಹತ್ರ ಬಂದಿದೆ. ಕೀರ್ತಿ ನಿರ್ಧಾರ ಏನಾಗಿದೆ? ವೈಷ್ಣವ್ ಹಾಗೆ ಲಕ್ಷ್ಮಿಗೋಸ್ಕರ ಕೀರ್ತಿ ತನ್ನ ವೈಷ್ಣವ್ನ ತ್ಯಾಗ ಮಾಡಿಬಿಡ್ತಾಳೆ. ಕಾವೇರಿ ಬದಲಾಗ್ತಾರ? ಕತೆ ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತಾ ಅಥವಾ ಕತೆ ಕ್ಲೈಮ್ಯಾಕ್ಸ್ನತ್ತ ಸಾಗತ್ತಾ, ಏನಾಗತ್ತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೊಲೆ ಆಪಾದನೆನ ಹೊತ್ಕೊಂಡಿರೋ ಕೀರ್ತಿ ಇದಕ್ಕೆಲ್ಲ ಕಾರಣ ಯಾರು ಅನ್ನೋ ಸತ್ಯವನ್ನ ತಿಳಿಯೋ ಪ್ರಯತ್ನ ಮಾಡ್ತಾಳೆ. ಸತ್ಯ ತಿಳಿಯೋ ಪ್ರಯತ್ನ ಮಾಡಿದಾಗ ಅವಳಿಗೆ ಕಣ್ಣಿಗೆ ಬೀಳ್ತಕ್ಕಂಥ ದೊಡ್ಡ ಸತ್ಯ ಅವಳನ್ನೇ ನಡಗಿಸ್ಬಿಡತ್ತೆ. ಅಂತ ದೊಡ್ಡ ಕರಾಳ ಸತ್ಯ ಅವಳ ಕಣ್ಣು ಮುಂದೆ ತೆರೆದುಕೊಳ್ಳುತ್ತೆ. ಹಾಗೇಗಲ್ಲ, ಸಾಕ್ಷಿ ಸಮೇತನೇ ತೆರೆದುಕೊಂಡ್ಬಿಡತ್ತೆ. ಇಷ್ಟು ದಿನ ಯಾರನ್ನ ನಂಬಿ ತನ್ನ ಇಡೀ ಬದುಕನ್ನು ಅವ್ರಿಗೆ ಕೈಗೊಪ್ಪಿಸಿ ಗೊಂಬೆ ಆಗಿದ್ಲೋ ಅವರೇ ತನ್ನ ಜೀವನದಲ್ಲಿ ಆಟ ಆಡಿದ್ದು ಅನ್ನೋ ಸತ್ಯ ಬಟ ಬಯಲಾಗುತ್ತೆ. ಈ ಸತ್ಯ ಅರ್ಗಿಸ್ಕೊಳ್ಳೋಕ್ಕಾಗದೆ ಹುಚ್ಚಿ ಆಗ್ಬಿಡ್ತಾಳೆ ಕೀರ್ತಿ. ಆ ಸತ್ಯ ಏನಪ್ಪ? ಕೀರ್ತಿ ಜೀವನದಲ್ಲಿ ಆಟ ಆಡಿದ್ಯಾರು? ಎಲ್ರಿಗೂ ಗೊತ್ತಿರೋ ಹಾಗೆ ಕಾವೇರಿಯವರು. ಕಾವೇರಿಯವರ ಎಲ್ಲ ಮುಖವಾಡ ಕೂಡ ಬಟಾ ಬಯಲಾಗ್ಬಿಡುತ್ತೆ. ಕಾವೇರಿಯವರು ಹೇಗೆ ವೈಷ್ಣು, ಲಕ್ಷ್ಮಿ ಹಾಗೆ ಕೀರ್ತಿ ಬದುಕಲ್ಲಿ ಆಟ ಆಡಿದ್ರು ಅನ್ನೋ ಸತ್ಯ ಕೀರ್ತಿ ಮುಂದೆ ತೆರೆದುಕೊಳ್ಳುತ್ತೆ ಸಾಕ್ಷಿ ಸಮೇತವಾಗಿ. ಇದನ್ನ ನೋಡಿದ್ದೆ ಕುಸ್ತೋಗ್ಬಿಡ್ತಾಳೆ, ಹುಚ್ಚು ಆಗ್ತಾಳೆ, ಸಾಯ್ಬೇಕು ಅನ್ಕೋತಾಳೆ, ಕಾವೇರಿನ ಸಾಯಿಸ್ಬೇಕು ಅನ್ಕೋತಾಳೆ. ಟೋಟಲಿ ಇದ್ಯಾವುದು ಕೂಡ ಪರಿಹಾರ ಅಲ್ಲ. ನಿಜವಾಗ್ಲೂ ಅನ್ಯಾಯ ಆಗಿರೋದು ನನಗಿಂತ ಜಾಸ್ತಿ ಲಕ್ಷ್ಮಿಗೆ. ಮಾಡ್ತಿರೋ ತಪ್ಪಿಗೆ ಆಕೆ ಬದುಕು ಅನ್ಯಾಯಕ್ಕೆ ಒಳಗಾಗಿದೆ, ಅವಳಿಗೆ ನ್ಯಾಯ ಸಿಗಬೇಕು ಪ್ರಥಮವಾಗಿ ಅಂತ ನಿರ್ಧಾರ ಮಾಡ್ತಾಳೆ. ಜೊತೆಗೆ ಜಾತಕದ ವಿಷಯನ ಕೂಡ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ ಲಕ್ಷ್ಮಿ. ವೈಷ್ಣು ಬದುಕಲ್ ಬರೋದಕ್ಕೆ ಕಾರಣ ಆ ಜಾತಕ ಅಂದಮೇಲೆ ಆ ಜಾತಕ ಸತ್ಯನ ಸುಳ್ಳ ಅನ್ನೋದನ್ನ ತಿಳಿಯೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಪುರೋಹಿತರ ಹತ್ರ ಹೋಗಿ ಡೇಟ್ ಆಫ್ ಬರ್ತನ್ನ ಕೊಟ್ಟು ವೈಷ್ಣವ್ ಜಾತಕನ ತಿಳ್ಕೊತಾಳೆ. ಅದರಿಂದ ಗೊತ್ತಾಗ್ತಕ್ಕಂಥದ್ದು ಕಾವೇರಿ ಅವರು ಅವತ್ತು ಕೀರ್ತಿ ಬಳಿ ಸುಳ್ಳು ಹೇಳಿದ್ರು, ವೈಷ್ಣವ್ ತನ್ನ ಜಾತಕ ಯೋಗದ ಜಾತಕ ಅಂತ ಹೇಳ್ತಾ ಇದ್ರು ಅಂತ, ನಾನು ನಿನ್ನ ಮಾತನ್ನ ನಂಬೋದಿಲ್ಲ ಅಂತ ಹೇಳಿದ ಮಾತು ಕೂಡ ಕೀರ್ತಿಗೆ ನೆನಪಾಗುತ್ತೆ. ಯಾಕಂದ್ರೆ ಪುರೋಹಿತರು ಕೂಡ ಈ ಒಂದು ಜಾತಕ ಯೋಗದಿಂದ ಕೂಡಿದೆ, ಯಾರ ಹತ್ರ ತಗೊಂಡು ಹೋದ್ರು ಕೂಡ ಇದನ್ನೇ ಹೇಳ್ತಾರೆ. ಒಂದು ದೋಷ ಅಂತಕ್ಕಂಥದ್ದು ಕೂಡ ಈ ಒಂದು ಜಾತಕಕ್ಕೆ ಹತ್ರ ಕೂಡ ಸುಳಿಯೋದಿಲ್ಲ ಅಂತ ಮಾತನ್ನು ಕೇಳಿದ್ದೆ ಕೀರ್ತಿ ಕುಸ್ತು ಹೋಗ್ತಾಳೆ. ಏನು ಆಂಟಿ, ನನ್ನ ವೈಷ್ಣವ್ ಲಕ್ಷ್ಮಿ ಬದುಕಲ್ಲಿ ಆಟ ಆಡ್ಬಿಟ್ರ? ನಿಮ್ಗೋಸ್ಕರ ನನ್ನ ಗೊಂಬೆ ರೀತಿ ಯೂಸ್ ಮಾಡ್ಕೊಂಡ್ಬಿಟ್ರ? ನಿಮಗೆ ಇಷ್ಟ ಇಲ್ಲ ಅಂತಿದ್ರೆ ನನ್ನ ಮದುವೆ ಮಾಡಿಸದೇ ಇರಬಹುದಿತ್ತು. ಆದರೆ ಮದುವೆಗೆ ಒಪ್ಕೊಂಡಾಗೆ ಒಪ್ಕೊಂಡಾಗೆ ನನ್ನನ್ನು ಕಾಲು ಹಿಡಿಯೋ ರೀತಿ ಎಲ್ಲರೂ ಮುಂದೆ ನಾಟಕ ಮಾಡಿ ನಾನೇ ನನ್ನ ವೈಷ್ಣು ಬೇಡ ಅನ್ನೋ ಹಾಗೆ ಮಾಡಿಬಿಟ್ರಲ್ಲ. ಸ್ಕ್ರೀನ್ ಪ್ಲೇ ಬರ್ತಿದ್ದು ನೀವೇ, ಸ್ಕ್ರೀನ್ ಪ್ಲೇ ಮಾಡಿದ್ದು ನೀವೇ, ನಟಿಸಿದ್ದು ನೀವೇ, ಆದರೆ ಆಪಾದನೆ ಮಾತ್ರ ನನ್ನ ಮೇಲೆ. ತುಂಬ ಚೆನ್ನಾಗಿ ನಾಟಕ ಮಾಡಿದ್ರ ಆಂಟಿ, ಆದರೆ ಈಗ ನಿಮ್ಮ ಜಾತಕ ನನ್ನ ಕೈಲಿದೆ, ಯಾರು ಕೂಡ ಇದರಿಂದ ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರ ಮುಂದೆ ನಿಮ್ಮ ನಾಟಕನ ಬಟಾ ಬಯಲು ಮಾಡ್ತೀನಿ ಅಂತ ಕೀರ್ತಿ ಶತಸಿದ್ಧವಾಗಿ ಹೊರಡ್ತಿದ್ದಾಳೆ. ಆದರೆ ಆ ಕಡೆ ವೈಷ್ಣವ್ ಡಾಕ್ಟರ್ ಪರ್ಮಿಷನ್ ತಗೋತಾರೆ. ಲಕ್ಷ್ಮಿ ಮುಂದೆ ತನ್ನ ಪ್ರೀತಿ ನಿವೇದನೆ ಮಾಡ್ಕೋತಿದ್ದಾರೆ. ಕುಸುಮಾ ಆಂಟಿ ಬಂದಿದ್ದೆ, ವೈಷ್ಣವ್ ಎಷ್ಟು ತಾನು ಪ್ರೀತಿ ಮಾಡ್ತೀನಿ ಲಕ್ಷ್ಮಿ ಅನ್ನೋದನ್ನ ಅರ್ಥ ಮಾಡಿಸಿ ಹೋಗಿದ್ದಾರೆ. ಇಷ್ಟು ದಿನ ತನ್ನ ಜವಾಬ್ದಾರಿ ಹಾಗೆ ಹೀಗೆ ಅಂತ ಅನ್ಕೋತಿದ್ದ ವೈಷ್ಣವ್ ಮನಸ್ಸಲ್ಲಿ ಲಕ್ಷ್ಮಿ ಬಗ್ಗೆ ಇರೋದು ಜವಾಬ್ದಾರಿ, ಅನುಕಂಪ ಅಲ್ಲ, ಅದು ಪ್ರೀತಿ ಅಂತಕ್ಕಂಥ ಸತ್ಯ ಇವತ್ತು ವೈಷ್ಣವ್ಗೆ ಅರ್ಥ ಆಗಿದೆ. ಹಾಗಾಗಿ ಇಂದು ವೈಷ್ಣವ್ ಲಕ್ಷ್ಮಿ ಮುಂದೆ ನಿಂತು ದೇವರ ಕುಂಕುಮನ ಹಣೆಗಿಟ್ಟು, ಪ್ಲೀಸ್ ದಯವಿಟ್ಟು ಎದೇಳಿ ಲಕ್ಷ್ಮಿ ಅವರೇ, ನನ್ಗೆ ಅರ್ಥ ಆಗತ್ತೆ, ನಾನು ನೀವು ಎದೇಳಿ ಅಂತ ಅನುಕಂಪಕ್ಕೋ ಇನ್ಯಾವುದೋ ಕಾರಣಕ್ಕೆ ಹೇಳ್ತಿದ್ದೀನಿ ಅಂತ ಅನ್ಕೋತಿರಬಹುದು, ಆದರೆ ನಿಜವಾಗ್ಲೂ ನಾನು ನನ್ನ ಪ್ರೀತಿನ ನಿವೇದನೆ ಮಾಡ್ಕೋತಿದ್ದೀನಿ. ನಿಜವಾಗ್ಲೂ ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ನಾನು ನಿಮ್ಮನ್ನು ತುಂಬಾ ಅಂದರೆ ತುಂಬಾ ಪ್ರೀತಿ ಮಾಡಿದ್ದೀನಿ, ಆದರೆ ಅದನ್ನು ಹೇಳ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿರ್ಲಿಲ್ಲ ಅಷ್ಟೇ. ಆದರೆ ಇವಾಗ ನನಗೆ ಅರ್ಥ ಆಗಿದೆ, ಈ ವೈಷ್ಣವ್, ಈ ಜೀವನ ಎಲ್ಲೂ ಕೂಡ ನಿಮ್ದಾನೆ, ನೀವು ಎಚ್ಚರ ಆಗಬೇಕು, ಇದನ್ನೆಲ್ಲವನ್ನ ಕೂಡ ನಾನು ಹೇಳಬೇಕು, ನಿಮ್ಮ ಜೊತೆ ನಾನು ಪ್ರತಿದಿನ ಪ್ರತಿ ಕ್ಷಣ ಕಳೀಬೇಕು. ಇಷ್ಟು ದಿನ ನಾನು ಸ್ವಾರ್ಥಿಯಾಗಿದ್ದಾಗಲೂ ಕೂಡ ನೀವು ನನ್ನ ಜೊತೆ ಇದ್ರಿ, ನನ್ನ ಕಷ್ಟದಲ್ಲಿದ್ದಾಗ ನನ್ನ ಜೊತೆ ಇದ್ರಿ, ಅಂದಮೇಲೆ ಇಡೀ ಬದುಕು ನಾನು ನಿಮ್ಮ ಜೊತೆನೇ ಕಳಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ದಯವಿಟ್ಟು ಎದೇಳಿ ಲಕ್ಷ್ಮಿ ಅವರೇ ಪ್ಲೀಸ್ ಅಂತ ಹೇಳ್ತಿದ್ದಾನೆ. ಆದರೂ ಕೂಡ ಲಕ್ಷ್ಮಿ ಎಚ್ಚರ ಆಗ್ತಿಲ್ಲ. ಕುಂಕುಮ ಇಟ್ಟು ಕೈ ಹಿಡಿದು ಕೇಳ್ಕೊತಾ ಇದ್ರೆ ಹಾಗೆ ಕೈ ಬಿಟ್ಬಿಡ್ತಾಳೆ ಲಕ್ಷ್ಮಿ. ಇದರಿಂದಾಗಿ ವೈಷ್ಣವ್ ಗಾಬರಿ ಆಗ್ಬಿಡ್ತಾನೆ. ಲಕ್ಷ್ಮಿ ಅವರು ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ನನ್ನ ಲಕ್ಷ್ಮಿ ಅಂತ ಹೇಳಿ ಕುಸ್ತೋಗ್ಬಿಡ್ತಾನೆ. ಹಾಗಿದ್ರೆ ನನ್ನ ಪ್ರೀತಿನ ನೀವು ಒಪ್ಕೋತಾ ಇಲ್ವಾ? ಹಾಗಿದ್ರೆ ನಾನು ನಿಮ್ಮ ಪ್ರೀತಿ ಪಡೆಯೋಕೆ ಯೋಗ್ಯನಲ್ವಾ? ಹಾಗಿದ್ರೆ ನನ್ನ ಪೂಜೆ ಫಲಿಸ್ಲಿಲ್ವಾ? ಹಾಗಿದ್ರೆ ನನ್ನ ಪ್ರೀತಿ ನಿಜ ಅಲ್ವಾ? ಅಷ್ಟೆಲ್ಲ ಪೂಜೆ ಮಾಡಿ ಪ್ರಸಾದ ತಂದು ಈ ರೀತಿ ಆಗ್ತಿದೆ ಅಂದರೆ ಏನರ್ಥ? ಹಾಗಿದ್ರೆ ನನ್ನ ಪ್ರೀತಿನ ನಿಷ್ಕಲ್ಮಶವಾಗಿಲ್ವಾ, ಕಲ್ಮಶದಿಂದ ಕೂಡಿದ್ಯಾ ಅಂತ ಹೇಳಿ ಕುಸ್ತೋಗ್ತಾನೆ. ಅಷ್ಟರಲ್ಲಿ ತಂದೆ ಬರ್ತಾರೆ. ಅಪ್ಪ ಬಂದಿದ್ದೆ ವೈಷ್ಣು ಮತ್ತೆ ಲಕ್ಷ್ಮಿನ ನೋಡಿ ನೀನು ಚೆನ್ನಾಗಿ ಆಗ್ಬೇಕು ಅನ್ಕೋತಾರೆ. ಯಾರ ಕಣ್ಗಳು ಬೀಳುತ್ತೋ ಅವರ ಬದುಕು ಒಂದ್ ಕಡೆ ಸಾಕ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅಪ್ಪನ್ನ ನೋಡಿದ್ದೆ, ಅಪ್ಪ ಲಕ್ಷ್ಮಿ ಅವರು ಎಚ್ಚರ ಆಗ್ತಿಲ್ಲಪ್ಪ, ಅವ್ರು ನನ್ನನ್ನು ಒಪ್ಕೋತಿಲ್ಲ, ಅವ್ರ ಪ್ರೀತಿ ಪಡೆಯೋಕೆ ನಾನು ಅರ್ಹನಲ್ಲ ಅನ್ಕೊಂಡಿದ್ದಾರೆ. ಹಾಗಿದ್ರೆ ನಾನು ಅವ್ರ ಪ್ರೀತಿ ಪಡೆಯೋಕೆ ಅರ್ಹನಲ್ವಪ್ಪ, ಆ ಯೋಗ್ಯತೆ ನನಗಿಲ್ಲ, ಅದಕ್ಕೋಸ್ಕರ ಲಕ್ಷ್ಮಿ ಅವರು ಎಚ್ಚರ ಆಗ್ತಿಲ್ಲ ಅಂತಿದ್ರೆ ಎಚ್ಚರ ಆಗ್ತಾಳೆ ಕಂದ, ಯೋಚನೆ ಮಾಡಬೇಡ, ನಿನಗೆ ಸ್ವಲ್ಪ ಸ್ಟ್ರೆಸ್ ಆಗಿದೆ, ಬಾ ರೆಸ್ಟ್ ತಗೋ ಅಂತ ಹೇಳ್ತಿದ್ರೆ, ಇಲ್ಲಪ್ಪ ಲಕ್ಷ್ಮಿಯವರು ಈ ಜೀವ ನಿಂದು, ನನ್ನ ಜೀವನ ನಿಂದು ಅಂತ ಹೇಳೋ ತನಕ, ಎಚ್ಚರ ಆಗೋ ತನಕ ನಾನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬರೋದಿಲ್ಲ. ಲಕ್ಷ್ಮಿ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಲಕ್ಷ್ಮಿನ ನನ್ನ ಬದುಕು ನನ್ನ ಬದುಕೇ ಅಲ್ಲ, ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಲಕ್ಷ್ಮಿ ಬಳಿನೇ ಕುಲ್ಸ್ಕೊಂಡ್ಬಿಟ್ಟಿದ್ದಾನೆ. ಆದರೆ ಕೀರ್ತಿ ಸತ್ಯ ಹೇಳಬೇಕು ಅಂತ ಆಟೋ ಹೊತ್ಕೊಂಡು ಬರ್ತಿದ್ರೆ ದಾರಿ ಮಧ್ಯೆ ರೋಡ್ ಬ್ಲಾಕ್ ಆಗಿದೆ. Because ದೇವಿ ಮೆರವಣಿಗೆ ಬರ್ತದೆ, ದೇವಿ ಮೆರವಣಿಗೆ ಬರ್ತದೆ, ಬೇರೆ ಕಡೆ ಹೋಗಿ ಅಂತ ಹೇಳ್ತಾರೆ ಜನಗಳು. ಆದರೆ ಆಟೋ ಡ್ರೈವರ್ ದೇವಿ ದರ್ಶನ ಮಾಡಿ ಹೋಗ್ತೀನಿ ಅಂತ ಅಲ್ಲೇ ನಿಂತ್ಕೋತಾರೆ. ಆದರೆ ಇಲ್ಲಿ ಕೀರ್ತಿ ನನಗೆ ತಡ ಆಗ್ತದೆ ಬನ್ನಿ ಅಂದಾಗ ಎಲ್ಲೇ ಹೋದ್ರು ಮೇಡಮ್ ಇದೇ ಆಗೋದು ಅಂತ ಹೇಳ್ತಿದ್ರೆ, ನಾನು ಬೇರೆ ಆಟೋ ಹುಡ್ಕೊಂಡು ಹೋಗ್ತೀನಿ, ನೀವು ಬೇಕಿದ್ರೆ ಇದ್ಕೊಳ್ಳಿ ಅಂತಾರೆ. ನೀವು ಒಂದಿನ ಕೂಡ ದೇವಸ್ಥಾನಕ್ಕೆ ಹೋಗಿಲ್ವಾ ಅಂದಾಗ ಹೋಗಿದ್ದೀನಿ, ಆದರೆ ಈ ರೀತಿ ಎಲ್ಲ ಇಲ್ಲ ಅಂತಾರೆ. ಹಾಗಿದ್ರೆ ಮೇಡಮ್ ನೋಡಿ, ನೀವು ಎಲ್ಲೇ ಹೋದ್ರೂ ಕೂಡ ರೋಡ್ ಬ್ಲಾಕ್ ಆಗೇ ಇರುತ್ತೆ, ಎಲ್ಲೇ ಲಾಕ್ ಆದರೆ ದೇವ್ರಿಗೆ ದರ್ಶನ ಕೂಡ ಆಗುತ್ತಲ್ವ, ನಿಮ್ಮನ್ನು ನೋಡಿದ್ರೆ ಒಂದಿನ ಕೂಡ ಆಟೋನೇ ಹತ್ತಿಲ್ದೇ ಇರೋ ಹಾಗಿದ್ರೆ ಅಂಥವ್ರು ಆಟೋ ಹತ್ತೋದು, ಇಲ್ಲಿ ಬಂದು ನಾನು ನೀವು ಲಾಕ್ ಆಗೋದು, ಇದನ್ನೆಲ್ಲ ನೋಡ್ತಿದ್ರೆ ನಿಮ್ಗೆ ಅನ್ನಿಸ್ತಿಲ್ವಾ ದೇವಿ ನಮಗೆ ಆಶೀರ್ವಾದ ಮಾಡಬೇಕು ಅಂತಾನೆ ಕರೆಸ್ಕೊಂಡಿದ್ದಾರೆ ಅಂತ? ಇಷ್ಟು ದಿನ ನಿಮ್ಮ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರ್ಬೋದು, ಎಷ್ಟು ಬೇಡಿಕೆ ಕೋರಿಕೆಗಳಿರ್ಬೋದು, ಅದು ಎಲ್ಲವನ ಹತ್ರ ದೇವ್ರ ಹತ್ರ ಬೇಡ್ಕೊಳ್ಳಿ ಮೇಡಮ್, ಖಂಡಿತ ಎಲ್ಲ ಕೂಡ ನೆರವೇರುತ್ತೆ ಅಂತಾರೆ. ತುಂಬ ಪ್ರಶ್ನೆಗಳಿದೆ ಅಂತಾರೆ. ನೋಡಿದ್ರ ಅಂದಮೇಲೆ ದೇವಿ ಆಶೀರ್ವಾದ ಮಾಡ್ತಾರೆ, ಅದಕ್ಕೆ ನೀವು ಇಲ್ಲಿಗೆ ಬಂದಿದ್ದೀರಾ, ಯಾವುದೇ ರೀತಿ ಇಲ್ಲದೆ ದೇವಿ ನಮ್ಮನ್ನು ಕರೆಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿಗೆ ಅವಳ ಮನಸ್ಸುಗಳು ಒಂದು ಕಾವೇರಿ ಬಗ್ಗೆ ಕೇಳು ಅಂತಂದ್ರೆ ಅನ್ಯಾಯ ಆಗಿದೆ ನಿನಗೆ, ಕಾವೇರಿ ಮಾಡಿರೋ ಅನ್ಯಾಯದ ಬಗ್ಗೆ ದೇವ್ರ ಹತ್ರ ಕೇಳು ಅಂದರೆ ಒಂದು ಕಡೆ ವೈಷ್ಣವ್ ನಿನಗೆ ಸಿಗಬೇಕು ಅಂತ ಕೇಳ್ಕೊ ಅಂತದ, ಈ ಕಡೆ ಹುಚ್ಚಿಡ್ದು ಹೋಗ್ಬಿಡತ್ತೆ. ದೇವಿ ಹತ್ರ ಬಂದೇ ಬಿಡ್ತಾರೆ, ಕುಸ್ತು ಹೋಗ್ಬಿಡ್ತಾಳೆ ಕೀರ್ತಿ. ಕುಸ್ತು ಹೋಗಿ ಕೈ ಮುಗ್ದಿದ್ದೆ ಅವಳು ಕೇಳ್ಕೊಳ್ಳೋದು ನಿಸ್ವಾರ್ಥವಾಗಿ ಲಕ್ಷ್ಮಿ ಬಗ್ಗೆ. ಆ ಕಡೆ ಲಕ್ಷ್ಮಿ ಎಚ್ಚರ ಆಗ್ತಿಲ್ಲ. ವೈಷ್ಣವ್ ಎಷ್ಟು ಪ್ರೀತಿಯಿಂದ ಹೇಳಿದ್ರು, ಕುಂಕುಮ ಹಚ್ಚಿದ್ರು, ದೇವ್ರ ಹತ್ರ ಹರಕೆ ಹೊತ್ತು ಅಷ್ಟೆಲ್ಲ ಮಾಡಿದ್ರು ವ್ರತನ. ಆದರೆ ಇಲ್ಲಿ ಕೀರ್ತಿ ದೇವ್ರ ಹತ್ರ ಕೂತ್ಕೊಂಡು, ದೇವ್ರ ದಯವಿಟ್ಟು ಲಕ್ಷ್ಮಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವಳಿಗೆ ತುಂಬಾ ಅನ್ಯಾಯ ಆಗಿದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ, ದಯವಿಟ್ಟು ದೇವ್ರೆ ಅವಳಿಗೆ ಮತ್ತೆ ವಾಪಸ್ ಚೆನ್ನಾಗಿ ಆಗೋ ಹಾಗೆ ಮಾಡು, ಅವಳ ಜೀವಕ್ಕೆ ಏನೂ ತೊಂದರೆ ಮಾಡಬೇಡ, ಅವಳನ್ನು ಬದುಕಿಸು, ಅವಳಿಗೆ ತೊಂದರೆ ಮಾಡಬೇಡ, ಪಾಪ ತಪ್ಪು ಮಾಡದೇ ಇರೋ ಹುಡುಗಿ ತುಂಬಾ ಅನ್ಯಾಯಕ್ಕೆ ಒಳಗಾಗಿದ್ದಾಳೆ, ಮತ್ತೆ ನಮ್ಮಿಂದ ಅನ್ಯಾಯ ಆಗುವ ಹಾಗೆ ಮಾಡಬೇಡ ದೇವ್ರೆ, ಅವಳಿಗೆ ಒಳ್ಳೇದು ಮಾಡು ಅಂತ ಹೇಳಿ ನಿಸ್ವಾರ್ಥವಾಗಿ ಕೀರ್ತಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೋತಾಳೆ. ಇದರಿಂದಾನೇ ಗೊತ್ತಾಗ್ತದೆ ಇಲ್ಲಿ ವೈಷ್ಣವನ ಬಿಟ್ಟು ಕೊಡೋಕ್ಕೂ ಕೂಡ ಕೀರ್ತಿ ಸಿದ್ಧವಾಗಿದ್ದಾಳೆ ಅಂತ, ಲಕ್ಷ್ಮಿಯ ಒಳ್ಳೆತನ ಕೀರ್ತಿಯ ಮನಸ್ಸನ್ನ ಗೆದ್ದಿದೆ ಅಂತ. ಇಷ್ಟೇ ಅಲ್ಲ, ರೌದ್ರ ತಾಂಡವ ನೃತ್ಯವನ್ನ ಮಾಡ್ತಾ ಇದ್ದಾಳೆ. ಈ ಕಡೆ ಕೀರ್ತಿ ತಾಂಡವ ರೂಪನ ಮಾಡಿದೆ. ಕಾವೇರಿ ಅವರ ಮೇಲಿರೋ ತನ್ನ ಎಲ್ಲ ಸಿಟ್ಟು, ತನಗಾಗಿರೋ ಎಲ್ಲ ಅನ್ಯಾಯವನ್ನ ನೆನಪು ಮಾಡ್ಕೊಂಡಿದ್ದ ತ್ರಿಶೂಲ ಹಿಡಿದು ನೃತ್ಯ ಮಾಡ್ತಿದ್ದಾಳೆ ದೇವಿ ಮುಂದೆ. ದೇವಿನೇ ಅವಳ ಮೈ ಮೇಲೆ ಬಂದಿದೆ ಅನ್ನೋಷ್ಟರ ಮಟ್ಟಿಗೆ ಕೀರ್ತಿ ತನ್ನ ಕೋಪನ ಎಲ್ಲವನ್ನ ಕೂಡ ಹೊರಚಾಚುತ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಕಾವೇರಿ ಅವರ ಕತೆ ಖಂಡಿತ ಮುಗಿಯತ್ತೆ. ಅಲ್ಲಿ ಲಕ್ಷ್ಮಿ ಎಚ್ಚರ ಆಗ್ತಾಳೆ. ಹಾಗಿದ್ರೆ ಕೀರ್ತಿ ಬಂದಿ ಎಲ್ಲರ ಮುಂದೆ ಕಾವೇರಿ ಬಂಡವಾಳನ ಸಾಕ್ಷಿ ಸಮೇತ ಬಟಾಬೈಲ್ ಮಾಡ್ತಾಳೆ. ಬಟಾಬೈಲ್ ಮಾಡ್ತಿದ್ದಾಗೆ ಕತೆ ಎತ್ತ ಸಾಗುತ್ತೆ. ಮಹಾ ತಿರುವು ತಗೊಂಡು ಕತೆ ಮುಂದುವರಿಯುತ್ತಾ? ಮೋಸ್ಟ್ ಆಫ್ the chances ಖಂಡಿತವಾಗ್ಲೂ ಇಲ್ಲಿ ಮಹಾ ತಿರುವು ತಗೊಳತ್ತೆ, ಬಟ್ ಜಸ್ಟ್ ಫ್ಯೂ ವೀಕ್ಸ್ ಅಷ್ಟೇ. ಬಟ್ ಇದು ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ ಅನ್ನೋದು ಕನ್ಫರ್ಮ್ ಅಂತ ಹೇಳ್ಬೋದು.